ಶ್ರಾವಣ ಮಾಸವು ಮುಗಿದ ಕೂಡಲೇ ಬಲು ಸಂಭ್ರಮದಿಂದ ಬರುವ ಹಬ್ಬ ಸ್ವರ್ಣಗೌರಿ ವ್ರತ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ಎಂದು ಆಚರಿಸುವ ಒಂದು ಪ್ರಮುಖ ಹಬ್ಬ. ಈ ಹಬ್ಬವನ್ನು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುತ್ತದೆ, ವಿಶೇಷವಾಗಿ ಕರ್ನಾಟಕದಲ್ಲಿ ಆಚರಿಸಲಾಗುತ್ತದೆ. gowri ಹಬ್ಬದ ಪುರಾಣದ ಹಿನ್ನೆಲೆ: ಪಾರ್ವತಿ ದೇವಿಯು ಕಠಿಣ ತಪಸ್ಸು ಮಾಡುವ ಮೂಲಕ ಶಿವನನ್ನು ಮನವೊಲಿಸಿ ನಂತರ ತನ್ನನ್ನು ನಿಮ್ಮ ಪತ್ನಿಯಾಗಿ ಸ್ವೀಕರಿಸಬೇಕೆನ್ನುವ ವರವನ್ನು ಶಿವನಿಂದ ಬೇಡಿ ಪಡೆದ ದಿನವೇ ಗೌರಿಯ ಹಬ್ಬ. ಪರಮೇಶ್ವರನ ಪತ್ನಿ ಪಾರ್ವತೀ ದೇವಿ ಸಂಪತ್ತು ಮತ್ತು ಸಂತೋಷವನ್ನು ಹೊತ್ತು ಈ ದಿನ ಮನೆಗೆ ಬರುತ್ತಾಳೆ ಎಂಬ ನಂಬಿಕೆಯಿಂದ ಸೂರ್ಯನ ಸ್ವರ್ಣಕಾಂತಿ ಬಾಗಿಲಿಗೆ ಬೀಳುವ ಮುನ್ನ ಈ ದಿನ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಬಾಗಿಲಿಗೆ ತೋರಣ ರಂಗೋಲಿಯಿಂದ ಅಲಂಕರಿಸಿ ತಮ್ಮ ಮನೆಯ ಹೆಣ್ಣು ಮಕ್ಕಳು ಗೌರಿಯ ಸ್ವರೂಪವೆಂದು ಭಾವಿಸಿ ಮೊರದ ಬಾಗಿನವನ್ನು ಕೊಡಲು ಎಲ್ಲರೂ ಸಡಗರದಿಂದ ಸಂಭ್ರಮದಿಂದ ಈ ದಿನವನ್ನು ಆಚರಿಸುತ್ತಾರೆ. ಸ್ವರ್ಣಗೌರಿ ವ್ರತವು ಹೆಣ್ಣು ಮಕ್ಕಳಿಗೆ ವಿಶೇಷವಾದ ವರದಾನಗಳನ್ನು ಕೊಡುವಂತಹ ಹಬ್ಬ. ಮದುವೆಯಾಗದ ಹೆಣ್ಣು ಮಕ್ಕಳು ಈ ಗೌರಿಯ ವ್ರತವನ್ನು ಆಚರಿಸಿದರೆ ತಾವು ಬಯಸುವ ಪತಿಯನ್ನು ಕೈ ಹಿಡಿದು ಸುಖವಾಗಿ ಬಾಳುತ್ತಾರೆ ಎಂಬ ನಂಬಿಕೆಯೂ ಇದೆ. ಮಹಿಳೆಯರು ವ್ರತವನ್ನು ಆಚರಿಸಲು ಅಲಂಕಾರ ಭೂಷಿತೆಯರಾಗಿ ಕೈಗೆ ಗೌರಿ ದಾರವನ್ನು ಕಟ್ಟಿಕೊಂಡು ಕಂಕಣಬದ್ಧರಾಗಿ ನಿಯಮದಿಂದ ಪೂಜಿಸುತ್ತಾರೆ. ಹೆಣ್ಣು ಮಕ್ಕಳಿಗೆ ತವರಿನಿಂದ ಬರುವ ಬಾಗಿನವು ಈ ದಿನ ಅವರ ಬದುಕಿಗೆ ಬಹಳ ಸಂತೋಷವನ್ನು ನೀಡುತ್ತದೆ. ಕೈತುಂಬ ಬಳೆಗಳು, ಸೀರೆ, ಅರಿಶಿನ, ಕುಂಕುಮ, ಮುಡಿಗೆ ಹೂ ಧರಿಸಿ ಹೆಣ್ಣು ಮಕ್ಕಳು ಗೌರಿಯ ಸ್ವರೂಪದಂತೆ ಈ ದಿನ ತವರು ಮನೆಯ ಬಾಗಿನವನ್ನು ತೊಟ್ಟು ನಲಿಯುತ್ತಾರೆ. ಸಾಂಪ್ರದಾಯಿಕವಾಗಿ ಗೌರಿಯನ್ನು ಪ್ರಕೃತಿಯ ಸಿರಿಯ ಸೊಬಗು ಎಂದು ಆರಾಧಿಸಿ ಪೂಜಿಸುವಂತಹ ಪದ್ಧತಿಗಳು ಈಗಲೂ ಸಹ ಕರ್ನಾಟಕದಲ್ಲಿ ಉಳಿದುಕೊಂಡು ಬಂದಿವೆ. ಅಂತಹುಗಳಲ್ಲಿ ಮಾಡಾಳು ಗೌರಮ್ಮ, ಸಂಪಿಗೆಯ ಗೌರಮ್ಮ, ಗುಮ್ಮಾಳಪುರದ ಗೌರಮ್ಮ ಹೀಗೆ ವಿಶೇಷತೆಗಳನ್ನು ಹೊಂದಿರುವಂತಹ ಸಾಂಪ್ರದಾಯಿಕ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವಂತಹ ಗೌರಮ್ಮನ ಪೂಜಾ ಮತ್ತು ಪ್ರತಿಷ್ಠಾಪನೆಗಳು ಕರ್ನಾಟಕದಲ್ಲಿ ನಾವು ಕಾಣಬಹುದಾಗಿದೆ. ಮಾಡಾಳು ಗೌರಮ್ಮನನ್ನು ಕಡಲೆ ಹಿಟ್ಟು ಮತ್ತು ಮಣ್ಣಿನಿಂದ ತಯಾರಿಸುತ್ತಾರೆ. ತಯಾರಿಸಿ ಪ್ರತಿಷ್ಠಾಪನೆಗೊಳಿಸಿದ ಮೇಲೆ ಮೂಗುತಿಯನ್ನು ತೊಡಿಸಿ ಆವಾಹನೆ ಮಾಡುತ್ತಾರೆ. ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಜಾತ್ರೆಯ ರೀತಿಯಲ್ಲಿ ಆಚರಿಸುತ್ತಾರೆ. ಈ ಮಾಡಾಳು ಗೌರಮ್ಮನಿಗೆ ರಾಜ್ಯ ಮತ್ತು ಹೊರರಾಜ್ಯದಿಂದಲೂ ಭಕ್ತರು ಬರುತ್ತಾರೆ. ದೇವಿಗೆ ಸೀರೆ, ಅಕ್ಕಿ, ಕರ್ಪೂರದ ಸೇವೆಯನ್ನು ಸಲ್ಲಿಸುತ್ತಾರೆ. ಮೂವತ್ತು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಕರ್ಪೂರವನ್ನು ಈ ದೇವಿಗೆ ಇಲ್ಲಿ ಸೇವೆಯಾಗಿ ಸಲ್ಲಿಸುತ್ತಾರೆ ಎಂಬುದು ವಿಶೇಷ.
ವಿಸರ್ಜನೆಗೆ ಮುನ್ನ ಮೂಗುತಿಯನ್ನು ತೆಗೆಯುತ್ತಾರೆ. ಆಗ ಸ್ವರ್ಣಗೌರಿಯ ಕಣ್ಣಿನಿಂದ ನೀರು ಜಾರುತ್ತದೇನೋ ಎಂಬ ಭಾವದಿಂದ ಕಾಣುವುದು ಎಲ್ಲರಿಗೂ gowri ಜೀವಂತವಾಗಿ ಜೀವತಾಳಿ ನಮ್ಮನ್ನು ಅರಸಿದ್ದಾಳೆ ಎಂಬ ಭಾವನೆಗೆ ಸಾಕ್ಷಿಯಾಗುತ್ತದೆ. ಇನ್ನು gowri ಹಬ್ಬವನ್ನು ಹೊಸದಾಗಿ ಮದುವೆಯಾದ ವಧುವರರಿಗೆ ವಿಶೇಷ ಔತಣಗಳು, ವಿಶೇಷ ವಸಗೆ ಸಂಭ್ರಮಗಳು ಮತ್ತು gowri ಮಂಟಪದಲ್ಲಿ ವಧುವರರ ಪೂಜೆ ಸಲ್ಲಿಸಿ ಅವರಿಗೆ ವಿನೋದಕ್ಕಾಗಿ ಆಟಗಳನ್ನು ಏರ್ಪಡಿಸುವಂತಹದ್ದು ಕರ್ನಾಟಕದ ಹಲವು ಎಡೆಗಳಲ್ಲಿ ನಾವು ಕಾಣಬಹುದಾಗಿದೆ. gowri ಎಂದರೆ ಎಲ್ಲರ ಮನಸ್ಸಿಗೆ ಮೊದಲು ಬರುವುದು ಬಾಗಿನ. ಬಾಗಿನದಲ್ಲಿ ಅರಿಶಿನ, ಕುಂಕುಮ, ಹಸಿರು ಬಳೆಗಳು, ಕನ್ನಡಿ, ಕರಿಮಣಿ, ಬಾಚಣಿಗೆ, ತೆಂಗಿನಕಾಯಿ, ಹಣ್ಣು, ಅಕ್ಕಿ, ಬೆಲ್ಲದ ಹಚ್ಚು, ಎಲೆ, ಅಡಿಕೆ, ದಕ್ಷಿಣೆ, ಕೊಬ್ಬರಿ, ಕಡಲೆ ಇವುಗಳನ್ನೆಲ್ಲ ಮೊರದಲ್ಲಿ ತುಂಬಿ ತವರು ಮನೆಯಿಂದ ಹೆಣ್ಣು ಮಕ್ಕಳಿಗೆ ಕೊಡುವುದು ಬಾಗಿನದ ವಿಶೇಷ ನಮ್ಮ ಸಂಪ್ರದಾಯ. ಇದು ಬರೀ ಸಂಪ್ರದಾಯ ಮಾತ್ರವಲ್ಲ, ಈ gowri ಹಬ್ಬವು ಅಣ್ಣ ತಂಗಿ, ಅಕ್ಕ ತಮ್ಮಂದಿರ ಸಂಬಂಧವನ್ನು ಗಟ್ಟಿಗೊಳಿಸುವ ಸುಸಂದರ್ಭ. ಎಲ್ಲ ಸಹೋದರ ಸಹೋದರಿಯರ ಸಂಬಂಧ ಈ ಹಬ್ಬದಂದು ಸುಂದರವಾಗಲಿ. gowri ಎಲ್ಲರಿಗೂ ಶುಭವನ್ನು ತರಲಿ.